ತವರ ಮನಿ ಹೆಸರ ತಾರವ್ವ ನನ್ನ ಮುದ್ದಿನ ತಂಗಿ, ತವರ ಮನಿ ಹೆಸರ ತಾರವ್ವ.
ಶೋಗಳಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ ಯಾವುದು ಅಂತಂದರೆ ಬಿಗ್ ಬಾಸ್ ಶೋ. ನಿಮಗೆ ಗೊತ್ತಿದೆ, ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಇಲ್ಲಿ ಎಲ್ಲ ಧಾರಾವಾಹಿಗಳ ಟಿ ಆರ್ ಪಿ ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಇನ್ನಿಲ್ಲಿ ಅತಿ ಹೆಚ್ಚಾಗಿ ಬಿಗ್ ಬಾಸ್ನ ಕೂಡ ನೋಡ್ತಾರೆ. ಇನ್ನಿಲ್ಲಿ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಕೂಡ ಮಾತಾಡ್ತಾರೆ, ನೆಗೆಟಿವ್ ಆಗಿ ಕೂಡ ಮಾತಾಡ್ತಾರೆ. ಏನಕ್ಕೆ ಅಂತಂದರೆ ಬಿಗ್ ಬಾಸ್ ಈ ಬಾರಿ ಚೆನ್ನಾಗಿರಲಿಲ್ಲ ಅಂತ ಕೂಡ ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಆದರೂ ಕೂಡ ಅದನ್ನೇ ನೋಡ್ತಾನೂ ಇರ್ತಾರೆ. ಈಗ ಸದ್ಯ ಬಿಗ್ ಬಾಸ್ ಎಲ್ಲ ಮುಗ್ದಾಗಿದೆ. ಈಗ ಬಿಗ್ ಬಾಸ್ ಮುಗ್ದ ಆದಮೇಲೆ ಸೇಮ್ ಇದೇ ರೀತಿ ಈಗ boys vs girls reality ಶೋನು ಕೂಡ ನೋಡ್ತಿದ್ದಾರೆ. ಈಗ ಬಿಗ್ ಬಾಸ್ನ ಎಷ್ಟು ಜನ ಪ್ರೀತಿ ಮತ್ತು ಅಭಿಮಾನದಿಂದ ನೋಡ್ತಿದ್ರು, ಸೇಮ್ ಅದೇ ರೀತಿ ಈಗ boys versus girls reality show ಕೂಡ ನೋಡ್ತಿದ್ದಾರೆ. ಏನಕ್ಕೆ ಅಂತಂದರೆ ನೀವು ನೋಡ್ಬೋದು, ಈಗ ಹೊಸ ಹೊಸದಾಗಿ ರಿಯಾಲಿಟಿ ಶೋಗಳು ಕೂಡ ಆರಂಭ ಆಗಿದೆ. ಏನಕ್ಕೆ ಅಂತಂದರೆ ನೀವು ನೋಡ್ಬೋದು, ಮಜಾಟಾಕಿ ಸೀಸನ್ ಒನ್ನು ತುಂಬ ಪಾಪ್ಯುಲರ್ ಆಗಿತ್ತು. ಈಗ ಮಜಾಟಾಕಿ ಸೀಸನ್ ಟೂ ಕೂಡ ಆರಂಭ ಆಗಿದೆ. ಇನ್ನಿಲ್ಲಿ ಭರ್ಜರಿ ಬ್ಯಾಚುಲರ್ ಸೀಸನ್ ಟೂ ಕೂಡ ಆರಂಭ ಆಗಿದೆ. ಇನ್ನಿಲ್ಲಿ ಈ ಬಾರಿ ಹೊಸದಾಗಿ ಆರಂಭ ಆಗಿರೋದು ಯಾವುದು ಅಂತಂದರೆ boys versus girls reality show. Almost ನೀವು ನೋಡಿರ್ಬೋದು, ಇಲ್ಲಿ ಕಳೆದ ವಾರ ಹನುಮಂತ್ ಅವರು ಕಾಣಿಸ್ಕೊಂಡಿರಲಿಲ್ಲ, ಈ ವಾರ ಕಾಣಿಸ್ಕೊಂಡಿದ್ದಾರೆ. ಈ ವಾರ ಸಿಕ್ಕಾಪಟ್ಟೆ ಇಲ್ಲಿ ತುಂಬಾ ಎಂಜಾಯ್ಮೆಂಟ್ ಕೂಡ ಇದೆ, ಸ್ವಲ್ಪ ಎಮೋಷನ್ ಕೂಡ ಇದೆ. ಅಂದರೆ ಇವತ್ತಿನ ಎಪಿಸೋಡಲ್ಲಿ ಇಲ್ಲಿ ವುಮೆನ್ಸ್ ಡೇ ಸ್ಪೆಷಲ್ ಆಗಿ ಇಲ್ಲಿ ಬಾಯ್ಸ್ ಎಲ್ಲ ಗರ್ಲ್ಸ್ಗೆ ಇಲ್ಲಿ ಉಡುಗೊರೆ ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, Rajat ಅವರು ಇಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ಉಡುಗೊರೆ ಕೊಟ್ಟರು, ಮತ್ತು ಎಲ್ಲರೂ ಕೂಡ ಅವ್ರಿಗೆ ಯಾರು ಇಷ್ಟನೋ ಇಲ್ಲಿ ಅವರು ಉಡುಗೊರೆ ಕೂಡ ಕೊಟ್ಟಿದ್ದಾರೆ. ಇನ್ನಿಲ್ಲಿ ದೋಸ್ತಾರ ಉಡುಗೊರೆಗೆ ಫಿದಾ ಆದರೂ ಗರ್ಲ್ಸ್ ಅಂತಂದ್ಬಿಟ್ಟು ಈಗಷ್ಟೇ ಒಂದು ಪ್ರೋಮೋ ಬಿಟ್ಟಿದ್ರು. ಆ ಪ್ರೋಮೋದಲ್ಲಿ ಕ್ಯಾಪ್ಷನ್ ಕೂಡ ಕೊಟ್ಟಿದ್ರು. ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿದೆ. ಏನಕ್ಕೆ ಅಂತಂದರೆ ನೀವು ನೋಡ್ಬೋದು, ಬಿಗ್ ಬಾಸಲ್ಲಿ ಇಲ್ಲಿ ದೋಸ್ತ ಅನ್ನೋ ಹೆಸರು ಎಷ್ಟು ಫೇಮಸ್ ಆಗಿದೆ ಅಂತಂದರೆ ಇದ್ರ ಬಗ್ಗೆ ನಾನು ಹೇಳೋದೇ ಬೇಕಾಗಿಲ್ಲ, ನಿಮಗೂ ಕೂಡ ಗೊತ್ತಿದೆ. ಈಗ boys vs girls reality ಶೋನಲ್ಲೂ ಕೂಡ ಇಲ್ಲಿ ಗರ್ಲ್ಸ್ಗೆ ಉಡುಗೊರೆ ಕೊಡೋಕ್ಕೆ ಇಲ್ಲಿ ಧನ್ರಾಜ್ ಆಚಾರ್ಯರು ಹನುಮಂತರು ಇಬ್ಬರು ಕೂಡ ಒಟ್ಟಿಗೆ ಬಂದ್ಬಿಟ್ಟು ಇಲ್ಲಿ ಗಿಫ್ಟ್ನ ಕೊಡ್ತಾರೆ. ಧನ್ರಾಜ್ ಆಚಾರ್ಯರು ಇಲ್ಲಿ Koli Ramya ಅವ್ರಿಗೆ ಇಲ್ಲಿ ಗಿಫ್ಟ್ ಕೊಡ್ತಾರೆ. ಇನ್ನಿಲ್ಲಿ ಗಿಫ್ಟ್ ಏನಕ್ಕೆ ಕೊಡ್ತೀನಿ ಅಂತ ಕೂಡ ಇಲ್ಲಿ ರೀಸನ್ ಇರಬೇಕು. ಇಲ್ಲಿ ಧನ್ರಾಜ್ ಆಚಾರ್ಯರು ಕೂಡ ಹೇಳ್ತಾರೆ, ರಮ್ಯಾ ಅವ್ರಿಗೆ ನಾನು ಏನಕ್ಕೆ ಇಲ್ಲಿ ಗಿಫ್ಟ್ ಕೊಡ್ತಿದ್ದೀನಿ ಅಂತಂದರೆ ಅವರು ತುಂಬ ಸ್ಟ್ರಾಂಗ್ ವುಮೆನ್ ಅಂತ ಅಂದ್ಬಿಟ್ಟು ನನಗೆ ಅನಿಸುತ್ತೆ ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ನಿಜವಾಗ್ಲೂ ಕೂಡ ಏನೇ ಒಂದು ಟಾಸ್ಕ್ ಕೊಟ್ಟರು ಕೂಡ ಮತ್ತು ಏನೇ ಒಂದು ಗೇಮ್ ಇದ್ದರೂ ಕೂಡ ಅದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಡ್ಯಾನ್ಸ್ ಆಗಿರ್ಬೋದು, ಮತ್ತು ಇಲ್ಲಿ ಏನೇ ಒಂದು ವಿಚಾರ ತೊಗೊಂಡ್ರು ಅವರು ವುಮೆನ್ಸಲ್ಲಿ ಇಲ್ಲಿರೋ ವುಮೆನ್ಸ್ಗಳಲ್ಲಿ ತುಂಬ ಸ್ಟ್ರಾಂಗ್ ಅಂತಂದ್ಬಿಟ್ಟು ಅನ್ನಿಸ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಧನ್ರಾಜ್ ಆಚಾರ್ಯರು ಅವ್ರ ಒಪಿನಿಯನ್ನ ಹೇಳಿಬಿಟ್ಟು ಇಲ್ಲಿ Koli Ramya ಅವ್ರಿಗೆ ಇಲ್ಲಿ ಧನ್ರಾಜ್ ಆಚಾರ್ಯವರು ಗಿಫ್ಟ್ ಕೊಡ್ತಾರೆ. ಹನುಮಂತ್ ಅವ್ರಿಗೆ ನಿಜವಾಗ್ಲೂ ಕೂಡ ಕೆಲವೊಬ್ರು ಮಾತಾಡೋಕ್ಕೆ ಬರಲ್ಲ ಅಂತಂದ್ಬಿಟ್ಟು ಕೆಲವೊಬ್ರು ಹೇಳ್ತಿರೋದು ಹೇಳ್ತಿದ್ರು. ನೀವು ನೋಡಿರ್ಬೋದು ಬಿಗ್ ಬಾಸಲ್ಲಿ ಇಲ್ಲಿ ಹಾಗೆ ಹೀಗೆ ಹನುಮಂತ್ ಅವ್ರು ನಾಟಕ ಆಡ್ತಾರೆ ಅಂತಂದ್ಬಿಟ್ಟು ಕೆಲವೊಬ್ರು ಮಾತಾಡ್ಕೊಂಡಿದ್ರು. ಬಟ್ ನಿಜವಾಗ್ಲೂ ಕೂಡ ಅವ್ರು ಏನು ಅಂತಂದ್ಬಿಟ್ಟು ಈಗ ಕನ್ನಡ ಜನತೆಗೂ ಕೂಡ ಗೊತ್ತಿದೆ. ಏನಕ್ಕೆ ಅಂತಂದರೆ ಇಲ್ಲಿ ಎಷ್ಟು ಪಾಪ್ಯುಲಾರಿಟಿ ಸಿಕ್ಕಿದೆ ಅಂತಂದರೆ ಪ್ರತಿಯೊಂದು ಫಂಕ್ಷನಲ್ಲೂ ಕೂಡ ಇಲ್ಲಿ ಹನುಮಂತ್ ಅವರು ಕಾಣಿಸ್ಕೊತಿದ್ದಾರೆ. ಅದು ನಿಮಗೂ ಕೂಡ ಗೊತ್ತಿರೋ ವಿಚಾರ. ಹಾಡಂತೂ ಕೇಳೇಬಿಡಿ, ಎಕ್ಸಲೆಂಟಾಗಿ ಇಲ್ಲಿ ಹಾಡು ಹೇಳ್ತಾರೆ. ಪ್ರತಿಯೊಂದು ಫಂಕ್ಷನಲ್ಲೂ ಕೂಡ ಇಲ್ಲಿ ಅದ್ಭುತವಾಗಿ ಹಾಡು ಹೇಳ್ಕೊಂಡು ಬಂದಿದ್ದಾರೆ. ಇನ್ನು ಇಲ್ಲಿ boys vs girls reality show ನಲ್ಲೂ ಕೂಡ ಒಂದು ಅರ್ಥಗರ್ಭಿತವಾದ ಹಾಡನ್ನ ಕೂಡ ಹಾಡಿದ್ದಾರೆ. ಇವತ್ತ ಮಹಿಳೆಯರ ದಿನಾಚರಣೆ ಸಲುವಾಗಿ ಇಲ್ಲಿ ಫಸ್ಟಿಗೆ ಹನುಮಂತ್ ಅವರು ಎಲ್ರಿಗೂ ಕೂಡ ಶುಭ ಕೋರ್ತಾರೆ. ಇನ್ನಿಲ್ಲಿ ನಿಜವಾಗ್ಲೂ ಅವ್ರ ಮಾತಿಗೆ ಇಡೀ ಕರ್ನಾಟಕನೇ ಫಿದಾ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಏನಕ್ಕೆ ಅಂತಂದ್ರೆ ಅವರ ಒಂದು ಮಾತಿನ ವೈಖರಿ ಕೂಡ ಅದೇ ರೀತಿ ಇದೆ. ಹನುಮಂತ್ ಅವರು ಮಾತಾಡಿದ್ರೆ ಸಾಕು, ಕೆಲವೊಬ್ರು ನಿಜವಾಗ್ಲೂ ಹೇಳ್ಬೇಕು, ಏನಕ್ಕೆ ಅಂತಂದ್ರೆ ಕೇಳಿದ್ರೆ ಕೇಳ್ತಾನೆ ಇರಬೇಕು ಅಂತಂದ್ಬಿಟ್ಟು ಕೆಲವೊಬ್ರು ಹೇಳಿದ್ದಾರೆ. ಇನ್ನಿಲ್ಲಿ ಅವ್ರು ಹಾಡು ಹಾಡಿದ್ರು ಕೂಡ ಅಷ್ಟೇ, ಆ ಹಾಡನ್ನ ಹಾಗೆಯೇ ಕೇಳ್ತಾ ಮೈ ಮರೆಯೋರು ಕೂಡ ಸ್ವಲ್ಪ ಜನ ಇದ್ದಾರೆ. ಇನ್ನಿಲ್ಲಿ ಈ ಬಾರಿ ಇವತ್ತಿನ ಎಪಿಸೋಡಲ್ಲಿ ಇಲ್ಲಿ ಹನುಮಂತ್ ಅವರು ಇಲ್ಲಿ ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಅನ್ಕೊಂಡಿರ್ಲಿಲ್ವಂತೆ. ಯಾಕಂತಂದ್ರೆ ಹನುಮಂತ್ ಅವರು ಬೇರೆ ಯಾರಿಗಾನ ಗಿಫ್ಟ್ ಕೊಡ್ಬೋದು ಅಂತಂದ್ಬಿಟ್ಟು ಇವನ್ ಇಲ್ಲಿ Shobha Shetty ಅವರಿಗೆ ಹನುಮಂತ್ ಅವರು ಗಿಫ್ಟ್ ಕೊಡ್ತಾರೆ. ಅವಾಗ Shobha Shetty ಅವರೇ ಹೇಳ್ತಾರೆ, ನಿಜವಾಗ್ಲೂ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಏನಕ್ಕೆ ಅಂತಂದ್ರೆ ನೀವು ಬೇರೆ ಯಾರಿಗಾನ ಕೊಡ್ತೀರಾ ಅಂತ ಅನ್ಕೊಂಡಿದ್ದೆ, ಬಟ್ ನೀವು ನನಗೆ ಕೊಟ್ಟಿದ್ದು ತುಂಬಾನೇ ಖುಷಿ ಆಯಿತು ಅಂತ ಅಂದ್ಬಿಟ್ಟು ಇಲ್ಲಿ Shobha Shetty ಅವರು ಕೂಡ ಹೇಳ್ತಾರೆ. ಇಲ್ಲಿ ಗಿಫ್ಟ್ನ ಏನು ಕೊಟ್ಟೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಹೇಳ್ಬೇಕಲ್ವಾ. ಇಲ್ಲಿ ಹನುಮಂತ್ ಅವರು ಹೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದೆರಡು ವಾರ ಇವ್ರು ಇದ್ರಲ್ವಾ, ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಹಾಗಾಗಿ ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಿ, ನನಗೆ ತುಂಬಾನೇ ಇಷ್ಟ ಆದ್ರು ಅಂತ ಹೇಳ್ಬಿಟ್ಟು ಇಲ್ಲಿ ಹನುಮಂತ್ ಅವರು Shobha Shetty ಅವ್ರಿಗೆ ಗಿಫ್ಟ್ ಕೂಡ ಕೊಡ್ತಾರೆ. ಇಲ್ಲಿ ಗಿಫ್ಟ್ದು ಏನೂ ಇಲ್ಲ, ಯಾಕಂತಂತಂದ್ರೆ ನಾನು ಬಿಗ್ ಬಾಸ್ ಮನೆಗೆ ಹೋದಾಗ ನನಗೆ ತುಂಬಾನೇ ಹತ್ರದಿಂದ ಕನೆಕ್ಟ್ ಆಗಿದ್ದು ಯಾರು ಅಂತಂದ್ರೆ, ಇದು ನಾನು ಹಲವಾರು ಕಡೆ ಕೂಡ ಹೇಳಿದ್ದೀನಿ, ಇವಾಗೂ ಕೂಡ ಹೇಳ್ತಿದ್ದೀನಿ ಅಂತ ಅಂದ್ಬಿಟ್ಟು Shobha Shetty ಅವರು ಹೇಳ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ನನಗೆ ತುಂಬಾನೇ ಹತ್ರ ಆಗಿದ ವ್ಯಕ್ತಿಗಳು ಯಾರು ಅಂತಂದ್ರೆ ಇಲ್ಲಿ Dhanraj Acharya ರು, ಹನುಮಂತವರು ತುಂಬಾನೇ ನನಗೆ ಇಷ್ಟ ಆಗಿದ್ರು ಅಂತ ಕೂಡ ಇಲ್ಲಿ Shobha Shetty ಅವರು ಹೇಳ್ಕೊಂತಾರೆ. ಇದಾದ್ಮೇಲೆ ಹನುಮಂತವ್ರು ಕೂಡ ಹಾಡು ಹೇಳ್ತಾರೆ. ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿದೆ ಹಾಡು. ಅದಕ್ಕೆ ನಾನು ಈ ಮೊದಲನೇ ವಿಡಿಯೋ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ ಆ ಒಂದು ಹಾಡು ಯಾವುದು ಅಂತಂದ್ಬಿಟ್ಟು ಹಾಕಿದ್ದೀನಿ. ಇನ್ನು ಇವತ್ತಿನ ಎಪಿಸೋಡಲ್ಲಿ ಇದ್ರ ಫುಲ್ ಹಾಡು ಏನಿದೆ ಅಂತಂದ್ಬಿಟ್ಟು ಗೊತ್ತಾಗುತ್ತೆ. ಸೊ ವೀಕ್ಷಕರೇ, ಈಗ boys vs girls reality show ನಲ್ಲಿ ಮಹಿಳೆಯರ ದಿನಾಚರಣೆಯ ಪರವಾಗಿ ಇಲ್ಲಿ ಬಾಯ್ಸ್ ಎಲ್ಲ ಈಗ ಗರ್ಲ್ಸ್ಗೆ ಗಿಫ್ಟ್ ಕೊಟ್ಟಿದ್ದಾರೆ. ಇನ್ನು ಗರ್ಲ್ಸ್ ನೆಕ್ಸ್ಟ್ ಯಾವಾಗ ಇಲ್ಲಿ ಬಾಯ್ಸ್ಗೆಲ್ಲ ಗಿಫ್ಟ್ ಕೊಡ್ತಾರೆ ಅಂತ ನೋಡಬೇಕು. ಸದ್ಯ ಈಗ ಹನುಮಂತ್ ಅವರು ಮತ್ತೆ ಈಗ boys vs girls reality show ಗೆ ಎಂಟ್ರಿ ಕೂಡ ಕೊಟ್ಟಿದ್ದಾರೆ. ಸೊ ವೀಕ್ಷಕರೇ, ಇವತ್ತಿನ ಎಪಿಸೋಡು ತುಂಬಾನೇ ಇಲ್ಲಿ ಮಜವಾಗಿದೆ, ಮತ್ತೆ ಗೇಮ್ ಕೂಡ ಅಷ್ಟೇ ತುಂಬಾ ಕ್ಯೂರಿಯಾಸಿಟಿ ಆಗಿದೆ. ಮತ್ತೆ ಇಲ್ಲಿ ಸ್ವಲ್ಪ ಜಗಳ ಕೂಡ ಆಗಿದೆ. ಏನಕ್ಕೆ ಅಂತಂದ್ರೆ ಬಾಯ್ಸ್ ಗೆದ್ರ ಗರ್ಲ್ಸ್ ಗೆದ್ರ ಅಂತಂದ್ಬಿಟ್ಟು ಇಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕಾದ್ರೆ ಇಲ್ಲ ಸ್ವಲ್ಪ ಕಿರಿಕಿರಿಯಾಗಿದೆ. ಬಟ್ ಆದರೆ ಇದು ಏನಕ್ಕಾಯ್ತು ಅಂತಂದ್ಬಿಟ್ಟು ನೋಡಬೇಕು. ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಾಕಿದ್ದೀನಿ, ಇಲ್ಲಿ ಏನಾಯಿತು ಅನ್ನೋ ಸಿಚುವೇಶನ್ ಕೂಡ ಹೇಳಿದ್ದೀನಿ. ನಿಮಗೇನೋ ಬೇಕು ಅಂತಂದರೆ ಇಲ್ಲಿ ಹಳೆ ವಿಡಿಯೋ ಕೂಡ ನೀವು ನೋಡ್ಕೊಳ್ಬೋದು. ಸದ್ಯ ಈಗ boys vs girls reality show ನಲ್ಲಿ ನಿಮ್ಮ ಸಪೋರ್ಟ್ ಯಾರಿಗಿದೆ ಮತ್ತು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.